ಬಿಗ್ ಬಾಸ್ನಲ್ಲಿ ಇಂದು ಎಲ್ಲ ಸ್ಪರ್ಧಿಗಳಿಗೆ ತಮ್ಮ ಆಸೆಯನ್ನು ಬಿಗ್ ಬಾಸ್ ಅವರು ಕೇಳುತ್ತಿದ್ದಾರೆ ಅಂತ ಹೇಳಬೇಕು. ಹೌದು, ಟ್ರೋಫಿನ ಮುಂದುಗಡೆ ಕೂರಿಸಿಕೊಂಡು ತಮ್ಮ ಎಲ್ಲರ ಆಸೆ ಏನೆಂದು ತಿಳಿದುಕೊಳ್ಳುತ್ತಿದ್ದಾರೆ ಬಿಗ್ ಬಾಸ್. ಹಾಗೆ ಭವ್ಯ ಅವರನ್ನು ತಮ್ಮ ಆಸೆ ಏನೆಂದು ಕೇಳಿದಾಗ ಭವ್ಯ ಅವರು, ನನಗೆ ಬಿಗ್ ಬಾಸ್ ದಿಂದ ಬರುವ ಹಣ ನನಗೆ ತುಂಬಾ ಅವಶ್ಯಕತೆ ಇದೆ ಎಂದು ಹೇಳಿದ್ದಾರೆ. ಭವ್ಯ ಅವರು ಈಗಾಗಲೇ ತುಂಬಾ ಒಳ್ಳೆ ರಿಚ್ ಮನೆತನದ ಹುಡುಗಿ. ಹೌದು, ಈಗಾಗಲೇ ಸೀರಿಯಲ್ನಲ್ಲಿ ಸಖತ್ತಾಗಿ ಗೀತಾಗಿ ಮಿಂಚಿದ್ದಾರೆ ಅಂತಲೇ ಹೇಳಬೇಕು. ಆದರೂ ಕೂಡ ಬಿಗ್ ಬಾಸ್ನಿಂದ ಬರುವ ವಿನ್ನರ್ ಮೊತ್ತದ ಐವತ್ತು ಲಕ್ಷ ರೂಪಾಯಿ ಅವರಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಇದಕ್ಕೆ ಏನು ಕಾರಣ ಎಂದು ತಿಳಿಯೋಣ ಬನ್ನಿ. ಹೌದು, bhavyagowda ಅವರು ಕೂಡ ಈಗಾಗಲೇ ಫಿನಾಲೆಗೆ ತಲುಪಿರೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಇವಾಗ ಬಿಗ್ ಬಾಸ್ ಅವರು ಟ್ರೋಫಿಯನ್ನು ಎಲ್ಲ ಸ್ಪರ್ಧಿಗಳ ಮುಂದೆ ಇಟ್ಟು ತಮ್ಮ ಆಸೆಯನ್ನು ಕೇಳಿದ್ದಾರೆ. ಭವ್ಯ ಅವರ ಆಸೆಯು ಹೀಗಿತ್ತು. ಹೌದು, ಕೆಲವು ವರ್ಷಗಳ ಹಿಂದೆ ಅವರ ತಂದೆಯವರು ವಾಶ್ರೂಮಲ್ಲಿ ವೋಕಲ್ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿದ್ದಾರೆ. ಹೌದು, ಅವರಿಗೆ ಇವಾಗ ಮಾತನಾಡಲು ಸರಿಯಾಗಿ ಬರುತ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಇದನ್ನು ನನಗೆ ತು ಈ ವಿಷಯವು ನನಗೆ ತುಂಬಾ ದುಃಖವಾಗಿದೆ ಎಂದು ಹೇಳಿದ್ದಾರೆ. ಹೌದು, ಆವಾಗ ಅವರ ಈ ಮಾತನಾಡುವ ಸಮಸ್ಯೆಯು ಬಗೆಹರಿಸಲು ತಮ್ಮ ಬಳಿ ಹಣ ಇರಲಿಲ್ಲ ಎಂದು bhavyagowda ಅವರು ತಮ್ಮ ಅಳಲನ್ನು ತೊಡಗಿಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಈ ಹಣದಿಂದ ಏನಾದರೂ ನನಗೆ ಸಿಕ್ಕರೆ ನಾನು ನಮ್ಮ ಅಪ್ಪನನ್ನು ಸರಿಪಡಿಸುವೆ ಎಂದು ಭವ್ಯ ಅವರು ತಮ್ಮ ನೆಚ್ಚಿನ ಆಸೆಯನ್ನು ಬಿಗ್ ಬಾಸ್ ಮುಂದೆ ಹೇಳಿದ್ದಾರೆ ಅಂತಲೇ ಹೇಳಬೇಕು. ಇದನ್ನು ಕೇಳಿದ ಮೇಲೆ ತುಂಬಾ ಬೇಸರವಾಗುತ್ತೆ ಅಂತಲೇ ಹೇಳಬೇಕು. ಹೌದು, ಭವ್ಯ ಅವರು ತಮ್ಮ ಸ್ವಂತ ಹಣದಿಂದ ತಮ್ಮ ಅಪ್ಪನನ್ನು ಸರಿಪಡಿಸಬೇಕು ಎನ್ನುತ್ತಿದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನೆಂದು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಗಂಟೆನ ಹೊಡೀರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇದು ಭವ್ಯ ಅವರ ಹೇಳಿರುವಂಥ ಆಸೆ. ಭವ್ಯ ಅವರ ಆಸೆಯು ಈಡೇರುತ್ತಾ ಅಥವಾ ನೋಡೋಣ ಮುಂದಿನ ದಿನಗಳಲ್ಲಿ. ಇದರ ಬಗ್ಗೆ ಏನನ್ನಿಸುತ್ತೆ ತಿಳಿಸಿ. ಸಿಗೋಣ, ಬಾಯ್ ಬಾಯ್.